ನಮಸ್ಕಾರ, ನೀವು ನೋಡುತ್ತಿದ್ದೀರಿ BANGALORE NEWS nine. ನಾನು ನಿಮ್ಮ ಜೊತೆ ನೇಹಾ ನಾಟೇಕರ್. ಇಂದು ನಾವು ಸ್ಟೇಟ್ ಪೊಲಿಟಿಕ್ಸ್ ನಲ್ಲಿ ಮಹತ್ವದ ಬೆಳವಣಿಗೆಯೊಂದರ ಬಗ್ಗೆ ಮಾತುಕತೆ ಮಾಡ್ತಿದ್ದೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷಗಳನ್ನು ಪೂರೈಸಿರುವಾಗಲೂ ಇನ್ನು ನಾನಾ ನಿಗಮ ಮಂಡಳಗಳಲ್ಲಿ ನಾಮನಿರ್ದೇಶಿತ ಸ್ಥಾನಗಳು ಖಾಲಿ ಇವೆ. ಈ ಕುರಿತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಹಿಂದುಳಿದ ವರ್ಗಗಳ ವಿಭಾಗದ ಮಾಜಿ ಉಪಾಧ್ಯಕ್ಷ ಡಾಕ್ಟರ್ ಸಿದ್ದರಾಮ ವಾಘ್ಮಾರೆ ಸ್ಪಷ್ಟವಾಗಿ ತಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ. ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಮಾಧ್ಯಮದೊಂದಿಗೆ ಮಾತನಾಡುತ್ತಿರುವ ವಾಘ್ಮಾರೆ ವಾಘ್ಮಾರೆಯವರ ಧ್ವನಿ. ಕಳೆದ ಎಲೆಕ್ಷನ್ನಲ್ಲಿ ನಾವು ಜನತೆಗೆ ಗ್ಯಾರಂಟಿಗಳ ಭರವಸೆ ನೀಡಿದ್ವಿ. ಅದನ್ನು ಇಂದು ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರು ಸಾಕಾರಗೊಳಿಸಿದ್ದಾರೆ. ಆದರೆ ಇನ್ನು ನಿಗಮ ಮಂಡಳಿಗಳಲ್ಲಿ ಶೇಕಡಾ ಎಷ್ಟೋ ಸ್ಥಾನಗಳು ಖಾಲಿ ಇದ್ದಾರೆ. ನಿಷ್ಠಾವಂತರಿಗೆ ಅವಕಾಶ ನೀಡಬೇಕು.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆಜಿ ಅವರಿಗೆ, ಶಾ ಸಚಿವರಾದಂಥ ರಹೀಮ್ ಖಾನ್ ಸರ್ ಅವರಿಗೆ, ರಾಜಶೇಖರ್ ಮಾಜಿ ಸಚಿವರಾದಂಥ ರಾಜಶೇಖರ್ ಬಿ ಪಾಟೀಲ್ ಅವರಿಗೆ, ಏನಪ್ಪ ನಮ್ಮ ಜಿಲ್ಲೆಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಒಂದು ಆಸೆ ಇಟ್ಕೊಂಡಿದ್ದಾರೆ. ಎಲ್ಲ ನಾಮಿನೇಷನ್ಗಳ ಬಗ್ಗೆ ಇನ್ನುಳಿದ ಎಲ್ಲ ಭರ್ತಿ ಮಾಡಬೇಕು ಅಂಥೇಳಿ ಸಾಕಷ್ಟು ಸುಮಾರು ದಿನಗಳಿಂದ ನಾವು ಮನವಿಗಳನ್ನು ಕೊಡ್ತಾ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀವಿ. ನಮ್ಮ ಸಂಬಂಧಪಟ್ಟ ಕ್ಷೇತ್ರದ ಶಾಸಕರು, ಸ- ಜಿಲ್ಲೆಯ ಮಂತ್ರಿಗಳು ಎಲ್ಲರೂ ಕೂಡ ಇವತ್ತು ಸರ್ಕಾರದಲ್ಲಿ ಏನಂದ್ರೆ ಅವರ ಶಿಫಾರಸು ಮಾಡಿಟ್ಟಿದ್ದಾರೆ. ಆದರೆ ಯಾವ ಕಾರಣದಿಂದ ನೆನೆಗುದಿಗೆ ಬೀಳ್ತಾ ಇದೆ ಅದು ನಮ್ಗೆ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಅದಕ್ಕೆ ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ, ಪದೇ ಪದೇ ಮಾಡ್ತಾ ಇದ್ದೀನಿ. ತಾವೇನಂದ್ರೆ ಅತಿ ಶೀಘ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬೆಳಿಬೇಕು, ಉಳಿಬೇಕು, ಕಾಂಗ್ರೆಸ್ ಕಾರ್ಯಕರ್ತರು ಬೆಳಿಬೇಕು. ಹೀಗಾದರೆ ತಾವು ಒಳ್ಳೆಯ ಕಾರ್ಯಕರ್ತರನ್ನು ಒಂದು ಏನಪ್ಪ ದಿಟ್ಟ ಸ್ಥಾನಗಳನ್ನು ಕೊಟ್ಟು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾನು ಪದೇ ಸುಮಾರು ವರ್ಷಗಳಿಂದ ಸರ್ಕಾರ ಬಂದಿನಿಂದಾಗಿಲೂ ನಾವು ಹೇಳ್ತಾ ಇದ್ದೀವಿ. ಆದರೆ ಕೆಲವು ಸ್ಥಾನಗಳು ಖಾಲಿ ಇವೆ. ಉದಾಹರಣೆಗೆ ಅಲೆಮಾರಿ ನಿಗಮದ ಅಧ್ಯಕ್ಷ ಸ್ಥಾನ ಖಾಲಿ ಇದೆ, ಆಯೋಗದ ಸ್ಥಾನ ಖಾಲಿ ಇದೆ. ಇಂಥ ಸಾಕಷ್ಟು ಏನಪ್ಪ ಖಾಲಿ ಇರ್ತಕ್ಕಂಥ ನಿಗಮಗಳಿವೆ ಅಥವಾ ಇಲಾಖೆಗಳಿವೆ, ಡೈರೆಕ್ಟರ್ಗಳಿವೆ. ತಾವು ಎಲ್ಲರನ್ನ ತಾವು ಇಮ್ಮಿಡಿಯೇಟಾಗಿ ಏನಪ್ಪ ಅಂದ್ರೆ ಕಾರ್ಯಪ್ರವೃತ್ತರಾಗಿ ನಮ್ದು ಏನಪ್ಪ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮನವಿ ಸ್ಪಂದಿಸಿ ತಾವು ಕೂಡಲೇ ಏನಂದ್ರೆ ಸರ್ಕಾರದ ನಾಮನಿರ್ದೇಶನಗಳನ್ನು ಮಾಡಬೇಕಂಥೇಳಿ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಮಾಡುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.